ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
This call is now being recorded.
hello,
ಹೇಳ್ರಿ.
ಇದೊಂದು Mahindra Scorpio ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ,
ಹಾಂ ಹೌದು.
ಎಷ್ಟು ಮಾಡಲ್ ಇದು?
8.
2008?
ಹ್ಞೂ.
ಓನರ್ ಎಷ್ಟಾಗಿದಾರಲ್ಲ?
ಏನು?
ಓನರ್ ಎಷ್ಟಾಗಿದ್ದಾರೆ?
ಓನರ ನಾವು ಮೂರನೇದವ್ರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿಯಲ್ಲಿ?
ಹಾಂ, ಎಲ್ಲ ರನ್ನಿಂಗ್ ಅದ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಏನು ರೀ?
ಲೋನ್ ಗೀನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನೇನಿಲ್ಲ ರೀ.
ಫೀಚರ್ಸ್ ಏನು ಬರ್ತದೆ ಗಾಡಿದು ಇಂಟೀರಿಯರು?
ಪವರ್ ವಿಂಡೋ ಅದ ನಾಲ್ಕು, ಪವರ್ ಸ್ಟೀರಿಂಗ್, AC.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಟೇಪ್ ಇದೆ.
ಸಿಸ್ಟಮ್ ಎಲ್ಲ ಆಯ್ತಾ?
ಹಾಂ, ಸಿಸ್ಟಮ್ ಇದೆ.
ಟೈರ್ಗಳೆಲ್ಲ?
ಟೈರ್ ಹೊಸ ಟೈರ್, 3,000 ಓಡಿಸಿದ್ವಿ.
7 ಸೀಟ್ರ್ ಇದು?
ಹಾಂ, 7 ಸೀಟ್ರು. 3,000 ಅಷ್ಟೇ ಓಡಿಸಿದ್ದೀನಿ ಇವಾಗ. ಅದು ಹೊಸ ಸೀಟ್ ಟೈರ್ ಹಾಕಿಸ್ಬಿಟ್ಟು.
ಹೌದಾ? ಹಾಂ ಹಾಂ ಎಷ್ಟು ಕೊಡ್ತಾಯಿದೆ ಮೈಲೇಜ್ ಇದು?
ಹ್ಞೂ. ಮೈಲೇಜು 12 13 ಬರುತ್ತೆ ಸರ್ ಅದು.
12-13.
ಹ್ಞೂ.
ಗಾಡೀಲಿ ಡೆಂಟು ಕ್ರ್ಯಾಚಸ್ ಏನಾದ್ರು ಇದೆಯಾ?
ಏನಿಲ್ಲ.
ಹತ್ರ ಏನಿಲ್ಲ.
ಆ ಥರ ಏನಿಲ್ಲ.
7 ಸೀಟ್ರ್ ಇದು?
ಹಾಂ, 7 ಸೀಟ್ರು.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಗದಗ ಸರ್ ಇದು.
ಗದಗ್.
ಹಾಂ.
ಅಲ್ಲಿ ಲೋಕಲ್ ಹೊರಗಡೆ ಐತಾ?
ಏನು?
ಗದಗ್ ಲೋಕಲ್ ಅಲ್ಲೇನೇ ಇದೆಯಾ, ಬೇರೆ ಕಡೆ ಇದೆಯಾ ಅಂತ?
ಹೇಳು, ಗದಗ ಲೋಕಲಲ್ಲೇ ಇದೆ.
ಎಷ್ಟು ಹೇಳ್ತಿದ್ದೀರಾ ರೇಟ್ ಇದಕ್ಕೆ?
ಸರ್, 3.10 ಹೇಳ್ತೀನಿ.
3,10,000?
ಹಾಂ.
2008 ಮಾಡಲಾ?
ಹಾಂ.
2008 ಮಾಡಲು. ಪ್ರೈಸ್ ಸ್ವಲ್ಪ ಜಾಸ್ತಿ ಇಲ್ಲ ಗಾಡಿದು? ಸ್ಕಾರ್ಪಿಯೋ ಓಲ್ಡ್ ಸೇಪ್ ತಾನೆ?
ಹಾಂ, ಸ್ಕಾರ್ಪಿಯೋ.
ಮಾಡಲ್ ಎಷ್ಟು? ಅದು 8. ಓನರು?
2008.
ಓನರು?
ಓನರ್ ಇವಾಗ ನೀವು ತೊಗೊಂಡ್ರೆ ನಾಲ್ಕನೇ ಓನರು.
ನಾಲ್ಕನೇ ಓನರ್ ಆಗ್ತದೆ. 3 ಲಕ್ಷ ಹೇಳ್ತಿದ್ದೀರಾ?
ಹ್ಞೂ. ಹಾಂ.
ಜಾಸ್ತಿ ಏನಿಲ್ಲ ಪ್ರೈಸ್ ಸ್ವಲ್ಪ.
ಎಷ್ಟು ಎಷ್ಟು ನೀವೇನು ಹೇಳ್ತೀರಾ?
ಈಗ ಯಾಕಂದ್ರೆ ಗಾಡಿ ಹೋಗ್ಬೇಕಲ್ಲ, ಎಷ್ಟು ಎಂಟ್ರ್ ಮಾಡಲು, ನಾಲ್ಕು ಓನರ್ ಆಗ್ತದೆ ತಗೊಂಡ್ರೆ.
ಹಾಂ. ಎಷ್ಟು?
ಒಂದು ಫೈನಲ್ ಎಲ್ಲಿ ಅವರು ಎಲ್ಲಿ ಎಷ್ಟಕ್ಕೆ ಮಾಡ್ಕೊಡ್ತೀರಿ ಇದು?
ಹೇಳಿ, ನೀವು ಹೇಳಿ, ಮಾತಾಡ್ತೀವಿ.
ಎಷ್ಟಕ್ಕೆ ಮಾಡ್ತೀರಣ್ಣ?
ಅಲ್ಲ, ನೀವು ಹೇಳಿದ್ರೆ ನಮ್ಗೆ ಗೊತ್ತಾಗತ್ತಲ್ಲ.
ಈಗ ನಮಗೆ ನಮ್ಮದೆಲ್ಲ ಗಾಡಿ ಗಾಡಿ ನಿಮ್ಮದು ಸೇಲ್ ಆಗ್ಬೇಕಲ್ಲ, ಅದಕ್ಕೋಸ್ಕರ ಹೇಳಿದ್ದಷ್ಟೇ.
ಲಾಸ್ಟ್ ಫೈನಲ್ 2.90 ಬಂದ್ರೆ ಬಿಡ್ತೀನಿ ನೋಡಿ.
2.90 ಫೈನಲ್.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು, ಸರಿ.
Thank you.
Okay.